ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ M.Bro. Dharmasthala. ಸ್ನೇಹಿತರೆ, ನಾನೊಂದು ಬರೆದಂಥ ಸಣ್ಣ ಕವನ ನಿಮಗೋಸ್ಕರ ಹೇಳ್ತಾ ಇದ್ದೇನೆ. ಸ್ಟಾರ್ಟ್ ಮಾಡೋಣ. ಆಲೋಚನೆ ಮಾಡುತ್ತಾ ಮನಸ್ಸು ಏನಾಗಿದೆ ಜೀವಕ್ಕೆ ತಿಳಿಸು. ಆಲೋಚನೆ ಮಾಡುತ್ತಾ ಮನಸ್ಸು ಏನಾಗಿದೆ ಜೀವಕ್ಕೆ ತಿಳಿಸು. ಚಂಚಲವಾಗಿ ಸಂಚರಿಸುವ ಮನಸ್ಸು ರಾತ್ರಿಯಲ್ಲೇ ಬಿದ್ದಂತಿದೆ ಕನಸು. ಚಂಚಲವಾಗಿ ಸಂಚರಿಸುವ ಮನಸ್ಸು ರಾತ್ರಿಯಲ್ಲೇ ಬಿದ್ದಂತಿದೆ ಕನಸು. ಆ ಕನಸಿನಲ್ಲಿ ಬೆಳದಿಂಗಳ ಬೆಳಕಿನಲ್ಲಿ, ಆ ಕನಸಿನಲ್ಲಿ ಬೆಳದಿಂಗಳ ಬೆಳಕಿನಲ್ಲಿ ನಕ್ಷತ್ರದ ಹೊಳಪು ಚೆಲ್ಲಿ. ದಾರಿಯು ಸಾವಿರ ದೂರವಿದೆ, ಇನ್ನಷ್ಟು ದೂರ ಕ್ರಮಿಸಬೇಕಿದೆ. ಅಲ್ಲಿವರೆಗೆ ನೀವು ಮಲ್ಕೊಳ್ಳಿ, ನಾನು ಮಲ್ಕೊಳ್ತೇನೆ ಅಂತ ಹೇಳ್ತಾ ಈ ನನ್ನ ಸಣ್ಣ ಕವನ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಅಲ್ಲಿವರೆಗೆ ಶುಭರಾತ್ರಿ, ನಮಸ್ಕಾರ.